ವಿಷ್ಣುಚಂದ್ರ ಅವರೇ, ನಿಜಕ್ಕೂ ಕೂಡ ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ಇವತ್ತು ನಿನ್ನೆಯ ಹೋರಾಟ ಅಲ್ಲ, ದಶಕಗಳಿಂದ ಕೂಡ ಈ ಹೋರಾಟವನ್ನ ಮಾಡಿಕೊಂಡು ಬರಲಾಗಿತ್ತು. ಕೊನೆಗೂ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿದೆ, ಕರ್ನಾಟಕ ರತ್ನ ನೀಡುವಂತ ವಿಚಾರ. ಎಷ್ಟು ಖುಷಿ ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ?
ಸರ್, ಖುಷಿ ಅನ್ನೋದಕ್ಕಿಂತ ನೋವುಗಳೇ ಜಾಸ್ತಿ ಆಗಿತ್ತು ನಮಗೆ ಸುಮಾರು ಹದಿನೈದು ವರ್ಷದಿಂದ.
ಓಕೆ.
ಎಲ್ಲ ನಟರಿಗೆ ಬೆಳೆ ಬೇಗನೆ ಸಿಕ್ಬಿಡ್ತು.
ಹ್ಮ್ ಓಕೆ.
ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಬಂಗಾರಪ್ಪನವ್ರು ತೊಂಬತ್ತೆರಡರಲ್ಲೇ ಅವ್ರಿಗೆ ಅವರು ಮುಖ್ಯಮಂತ್ರಿ ಆದಾಗ ಸಿಕ್ಬಿಡ್ತು.
ಹ್ಮ್ ಓಕೆ.
ಪುನೀತ್ ಅವ್ರಿಗೆ ಆದಷ್ಟು ಬೇಗ ಭಾಳ ಚಿಕ್ಕ ವಯಸ್ಸಿನಲ್ಲೇ ಸಿಕ್ಬಿಡ್ತು. ನಮಗೆಲ್ಲ ಸಂತೋಷದ ವಿಷಯ, ಅವ್ರ ಬಗ್ಗೆನೂ ನಮ್ಗೆ ಗೌರವ ಇದೆ.
ಹ್ಮ್
ಅದು ವಿಷ್ಣು ಸಾರಿಗೆ ಎಲ್ಲೋ ಒಂದು ಕಡೆ ಸುಮಾರು ನಲವತ್ತ ಆರು ವರ್ಷ ಅವರು ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿರ್ತಾರೆ.
ಹೌದು.
ಅವರು ಮರಣಾನಂತರ ಎರಡು ಸಾವಿರದ ಒಂಬತ್ತರಲ್ಲಿ ನಂತರ ನಾವು ಒಂದು ಕೂಗಿದ್ದಿದ್ದು ಅವ್ರಿಗೆ ಒಂದು ಕರ್ನಾಟಕ ರತ್ನ ಕೊಡಬೇಕಾಯ್ತು ಇತ್ತು.
ಹ್ಮ್ ಹೌದು.
ಆದರೂ ಕೂಡ ನಾವು ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೀನಿ.
ಹ್ಮ್
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಸಾಹೇಬರಿಗೆ, ಅನೇಕ ನಮ್ಮ K H S K Patil ಸಾಹೇಬರಿಗೆ, ಅನೇಕ ಎಲ್ಲ ಸಂಪುಟದಲ್ಲಿ ಸಚಿವರುಗಳಿಗೆಲ್ಲ ಸೇರಿ ಒಮ್ಮತದಿಂದ ಒಂದು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚಿತ್ರನಟರು ಪಾಪ ನಮ್ಮ ಕಲಾವಿದರು ಕಲಾವಿದರು ನಿರ್ಮಾಪಕರು ಎಲ್ಲರೂ ಒಂದಷ್ಟು ಸ್ಪಂದಿಸಿದ್ರಿಂದ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭಾರತೀಯಮ್ಮವ್ರಿಗೆ ಈ ಕೀರ್ತಿ ಸಲ್ಲಬೇಕು.
ಹ್ಮ್
ನಾವು ಅಭಿಮಾನಿಗಳು ಎಷ್ಟೇ ಹೋರಾಟ ಮಾಡಿದ್ರೂ ಸರ್ಕಾರ ಸ್ಪಂದಿಸ್ತಾ ಇರಲಿಲ್ಲ.
ಓಕೆ. ಹ್ಮ್ ಹ್ಮ್
ಯಾಕಂದರೆ ಅವರು ಐವತ್ತು ವರ್ಷದ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿರ್ತಾರೆ ಭಾರತೀಯಮ್ಮ.
ಹೌದು ಹೌದು.
ಆ ಅವರು ಆ ಕರ್ನಾಟಕ ರತ್ನ ಬಂದಾಗ ಅವ್ರ ಮುಖದಲ್ಲಿ ನಿನ್ನೆ ಎಲ್ಲೋ ಒಂದು ಕಡೆ ಸರಸ್ವತಿ ಮುಖ, ದೇವ್ರ ಮುಖ ನೋಡ್ದಂಗಿತ್ತು.
ಹ್ಮ್
ಅಷ್ಟು ಸಂತೋಷ ಅವರು ವ್ಯಕ್ತಪಡಿಸಿದ್ರು.
ಹ್ಮ್
ನಮಗೂ ಅಷ್ಟೇ, ಅಭಿಮಾನಿಗಳಿಗೆ ಅಷ್ಟೇ ಸಂತೋಷ ಆಗಿದೆ. ಇವತ್ತು ಆರೂವರೆ ಕೋಟಿ ಕನ್ನಡಿಗರಿಗೆ ಎಲ್ಲರಿಗೂ ಒಂದು ಸಮಾಧಾನ ತಂದಿದೆ. ಆದಷ್ಟು ಬೇಗ ಏನು ವಿಧಾನಸೌಧದ ಮುಂದೆ ರಾಜ್ಕುಮಾರ್ ಪುನೀತರು ಕೊಟ್ಟರು, ಅದೇ ವಿಧಾನ ವಿಧಾನಸೌಧ ಮುಂದೆನೇ ಕೊಡಬೇಕು ನಮ್ಮ ವಿಷ್ಣು ಸಾರಿಗೆ ಕರ್ನಾಟಕ ಪ್ರಶಸ್ತಿ ಅಂತ. ನಾನು ಕರ್ನಾಟಕ ವಿಷ್ಣು ಸೇನಾ ರಾಜ್ಯ ಸುಮಾರು ನಲವತ್ತು ವರ್ಷಗಳಿಂದ ವಿಷ್ಣು ಸಾರನ್ನ ಹತ್ರದಿಂದ ಬಲ್ಲವನು, ಹತ್ರದಿಂದ ನೋಡಿದವನು, ಕಷ್ಟಗಳು ಸುಖ ಚಿತ್ರ ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ ನನ್ನ ಬಗ್ಗೆ, ನಾನು ಎಲ್ಲೂ ಹೇಳಬೇಕಾಗಿರಲ್ಲ. ಈಗ ಏನು ಇತ್ತೀಚೆಗೆ ಬಂದು ಕೆಲವು ಅಭಿಮಾನಿಗಳು ಕೂಡ ಬಂದಿದ್ದಾರೆ. ಅದು ನಮಗೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಬಲ ಸಿಕ್ಕಿದೆ. ಅವ್ರಿಗೂ ನಾನು ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ.
ಓಕೆ.
ಯಾವುದೇ ಹೆಣ್ಮಕ್ಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಪ ನಮ್ಮ ನೋಡಿ, ಇವತ್ತು ನಮ್ಮ ವಿಜಯಲಕ್ಷ್ಮಿ ಅವರು ನಾನು ಇವತ್ತು ಇವ್ರು ನೋಡ್ತಾ ಇರೋದು.
ಹ್ಮ್
ಆವತ್ತು ಪಾಪ ಅಭಿಮಾನಿ ಸುಡಿ ಹತ್ರ ಅವ್ರು ಗೋಲ್ಡ್ ನೋಡೋಕ್ಕಾಗಿಲ್ಲ ನನ್ನ ಕೈಯಲ್ಲಿ.
ಹ್ಮ್ ಹ್ಮ್
ನನಗೆ ಅವ್ರು ನೋಡಿ ನನ್ನ ಕಣ್ಣಲ್ಲಿ ನೀರು ಬಂತು.
ಓಕೆ ಓಕೆ.
ಇಂಥ ಹೆಣ್ಮಕ್ಳು ಇದ್ದಾರೆ ಅಂದರೆ ನಮ್ಗೆ ಭಾಳ ಖುಷಿ ಆಗುತ್ತೆ ಸರ್. ಯಾಕಂದರೆ ಅವಾಗೆಲ್ಲ ಯಾರೂ ಇರಲಿಲ್ಲ. ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಒಂದು ಹೆಣ್ಮಗು ಈಚೆ ಬರಬೇಕಾದ್ರೆ ಭಯ ಬೀಳೋರು.
ಎಸ್.
ಅಂದರೆ ಇವತ್ತು ಬಂದಿದ್ದಾರೆ ಅಂದರೆ ನಂಗೆ ಭಾಳ ಸಂತೋಷ ನಮಗೆ. ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಹೆಣ್ಮಕ್ಳು ಅವರು ನಮಗೆ, ಯಾಕಂದರೆ ಸಮಾನತೆ ಬೇಕು, ಬರೇ ಗಂಡಸರೇ ಅನ್ನೋದಲ್ಲ, ಹೆಣ್ಮಕ್ಳಿಗೊಂದು ಸಮಾನತೆ ಬೇಕು ಅಂತ ಅದು ವಿಷ್ಣು ಸಾರ್ ತೋರಿಸ್ಕೊಟ್ಟಿದ್ರು.
ಹ್ಮ್ ಹೌದು. ಎಸ್.
ಆ ವಿಷ್ಣು ಸಾರ್ ಏನು ತೋರಿಸ್ಕೊಟ್ಟಿದ್ರು ಚಿತ್ರರಂಗದಲ್ಲಿ ಒಂದು ಒಳ್ಳೆ ಮೆಸೇಜ್, ಚಿತ್ರ ಸರ್ಕಾರನ ಅದನ್ನು ಪಾಲಿಸ್ತಾ ಇದೆ.
ಹಾಂ ಹಾಂ.
ಏನು ವಿಷ್ಣು ಸಾರ್ ಒಂದೊಂದನ್ನು ವಿಚಾರಗಳನ್ನ ಅವ್ರು ಏನೇನು ಆದರ್ಶಗಳನ್ನ ಏನಿತ್ತು ಅದು ಇವತ್ತು ಏನು ಡಿ ಕೆ ಶಿವಕುಮಾರ್ ಒಂದು ಮೊದಲೇ ನಮಗೊಂದು ಸೂಕ್ಷ್ಮ ಕೊಟ್ಟಿದ್ದರು.
ಓಕೆ
ಬಂಧನಲ್ಲಿ ವಿಷ್ಣು ಸಾರ್ ಒಂದು ಶಾಲು ಹಾಕ್ತಾರೆ.
ಓಕೆ.
ಅದನ್ನು ಡಿ ಕೆ ಶಿವಕುಮಾರ್ ಹಾಕಿದರು. ನಾನು ಆವಾಗಲೇ ಅಂದ್ಕೊಂಡೆ ವಿಷ್ಣು ಸರ್ಗೆ ಏನೋ ಒಂದು ಪ್ರಶಸ್ತಿ ಸಿಕ್ಕೇ ಸಿಕ್ತು. ಅದು ನನಗೆ ಭಾಳ, ಯಾಕಂದ್ರೆ ನಾನು ತೊಂಬತ್ತಾರರಲ್ಲಿ ರಾಜಕೀಯದಿಂದ ಪ್ರವಾಸ ಆಗಿರೋನು, ಅವ್ರ ಜೊತೆಲೇ ಇದ್ದೋ ನಾನು ಕೂಡ ರಾಜಕೀಯದಲ್ಲಿ. ಅದಕ್ಕೆ ನನಗೆ ಗೊತ್ತು ಅವ್ರ ಹೆಂಗೆ ಹೆಂಗೆ ಏನಂತ. ಡಿ ಕೆ ಸಾಹೇಬ್ರು ಒಂದು ಮಾತು ಹೇಳಿದರು, ನನಗೆಲ್ಲ ನಮ್ಮೂರು ಬೆಲ್ಲಂದೂರು ಕೆರೆ ಹತ್ರ ವೀಕ್ಷಣೆ ಮಾಡೋಕೆ ಬಂದಾಗ, ಅಣ್ಣ ನಮ್ಮ ಅಣ್ಣನಿಗೆ ಯಾಕಣ್ಣ ಈ ರೀತಿ ಮಾಡ್ತೀರಿ, ಇದೇನು ಹಾಕ್ಕೊಂಡಿದ್ದೀನಿ, ಇದೇನ್ರಿ ಹಾಕ್ಕೊಂಡಿದ್ದೀನಿ ಕತ್ತಿಗೆ ಅಂದಾಗ ನಾನು ಅರ್ಥ ಮಾಡ್ಕೊಂಡು ಹೋಗ್ರಿ ಅಂತ ಹೋಗ್ಬಿಟ್ರು.
ಓಕೆ ಹ್ಞೂ ಓಕೆ
ಬಸ್ ಹತ್ತಿ, ಓಲೋ ಬಸ್ ಹತ್ತಿ. ಅದು ನಾನು ಯಾರು ಪಬ್ಲಿಕಲ್ಲಿ ಹೇಳೋಕೆ ಸಂದರ್ಭ ಸಮಯ ಬರಲಿ ಅಂತ ಹೇಳ್ಬೇಕಂತ ಇವತ್ತು ಹೇಳ್ತಾ ಇದ್ದೀನಿ.
ಓಕೆ ಓಕೆ ಓಕೆ
ಅದಕ್ಕೆ ಇವತ್ತು ಇನ್ನೂ ಅವ್ರನ್ನ ವಿಧಾನಸೌಧ ಮುಂದೆನೇ ಆ ಪ್ರಶಸ್ತಿ ಭಾರತೀಯಮ್ಮವ್ರನ್ನ, ಕುಟುಂಬದವ್ರನ್ನ, ನಮ್ಮಷ್ಟು ಅಭಿಮಾನಿಗಳನ್ನ, ಏನು ಆರ್ ಸಿ ಬಿ ಮೊನ್ನೆ ಗೊಂದಲ ಆಯಿತು, ಆ ರೀತಿ ಆಗೋದು ಬೇಡ.
ಹ್ಞೂ
ಸ್ವಲ್ಪ ಜನ ಡಿಸ್ ಅಂದರೆ ಶಿಸ್ತನ್ನು ಪಾಲನೆ ಮಾಡಿಕೊಂಡು ಅಲ್ಲಿ ಯಾವುದೇ, ಯಾಕಂದರೆ ವಿಷ್ಣು ಸರ್ ಇಲ್ಲಿ ತನಕ ಯಾವುದೇ ಒಂದು ಅತಿಕರ ಘಟನೆಗಳು, ಒಂದು ಸಣ್ಣ ವಿಷಯ ಮಕ್ಕಳಾಗಲಿ ದೊಡ್ಡವರಾಗಲಿ ಅವ್ರಿಗೆ ಇದಕ್ಕೆ ಅವಕಾಶ ಕೊಟ್ಟಿರಲ್ಲ.
ಓಕೆ ಎಸ್
ಯಾವುದೇ ಒಂದು ಕನ್ನಡ ಹೋರಾಟ ಆಗಿರ್ಬೋದು, ಯಾವುದೇ ಒಂದು ರೈತ ಸಮಸ್ಯೆ ಹೋರಾಟ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಬಂದಾಗ ಮೌನವಾಗೇ ಇದ್ಕೊಂಡು ಮೌನವಾಗಿ ಅದನ್ನು ಕರೆ ಕೊಟ್ಕೊಂಡು ಅದನ್ನು ಶಾಂತಿ ರೀತಿಯಿಂದ ಸಾಕರಿಸ್ಬೇಕು.
ಹ್ಞೂ
ಯಾರಿಗೋ ಒಂದು ಯಾವುದೋ ಪ್ರೆಗ್ನೆಂಟು ಒಂದು ಗಾಡಿಯಲ್ಲೋ ಒಂದು ಟೂ ವೀಲರಲ್ಲೋ ಹೋಗಿ, ಅವತ್ತೆಲ್ಲ ಇವತ್ತೆಲ್ಲ ವೆಹಿಕಲ್ಸ್ಗಳಿದ್ದಾವೆ ಬೇಕು, ಅವತ್ತೇನು ಇರಲಿಲ್ಲ, ಟೂ ವೀಲರಲ್ಲೇ ಹೋಗ್ಬೇಕಾಯ್ತು.
ಎಸ್ ಹ್ಞೂ
ನಾವೆಲ್ಲ ಬಸ್ಗೆ ಬೆಂಕಿ ಇಕ್ಕಿದಾಗ ಎಲ್ಲ ಕಲ್ಲು ಹೊಡೆದಾಗ ಆ ಮಗು ಭಯಭೀತರಾಗಿ ಅಲ್ಲೇ ಡೆಲಿವರಿ ಆಗಿ ಸಂದರ್ಭಗಳಿದ್ದಾವೆ. ಅದು ಇಷ್ಟು ಸರ್ ಎಲ್ಲ ನಮಗೆ ಕರೆ ಕೊಟ್ಟು ಒಂದು ಒಳ್ಳೆ ಮ ಶೂಟಿಂಗೆಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಕೂತ್ಕೊಂಡು ನಮಗೆಲ್ಲ ನೀತಿ ಪಾಠ ಹೇಳೋರು, ನೀವೆಲ್ಲ ಶಾಂತಿ ಪ್ರಿಯರಾಗಬೇಕು, ಆಮೇಲೆ ಸಹಕರಿಸ್ಬೇಕು ಜನ ಪಬ್ಲಿಕ್ಕಿಗೆ, ನೀವು ಹೋಗಿ ಅವ್ರ ಜೊತೆ ಸೇರ್ಕೊಂಡು ಕಲ್ಲು ಹೊಡಿಯೋಕ್ಕೆಲ್ಲ ಹೋಗಬೇಡಿ, ಆದಷ್ಟು ಅವ್ರನ್ನ ಕರ್ಕೊಂಡೋಗಿ ಸೇಫ್ಟಿ ಮಾಡಿ ಅವ್ರನ್ನೆಲ್ಲ ಒಂದು ಜಾಗದಲ್ಲಿ ಇಟ್ಟು ಅವ್ರು ನೀವು ಮನೆಗೆ ಹೋದರೆ ಅದೇ ನಿಮ್ಗೆ ಭಾಗ್ಯನೇನು
ಹ್ಞೂ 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 ಓಕೆ okay yes sir yes okay okay
ಅಂತ ಹೇಳಿ ಇವತ್ತು ನಮ್ಗೆ ಭಾಳ ಸಂತೋಷದ ವಿಷಯ. ಇಡೀ ಕರ್ನಾಟಕದ ಅಭಿಮಾನಿಗಳಿಗೆ ಇವತ್ತು ಹಬ್ಬದ ವಾತಾವರಣ ಇನ್ನೂ ಅಷ್ಟು ನಮಗೆ ಇನ್ನೂ ವಿಧಾನಸೌಧ ಮುಂದೆ ಕೊಟ್ಟರೆ, ಆಮೇಲೆ ಒಂದು ನಿಮಿಷ ಒಂದು ನಿಮಿಷ ಸರ್, ಪಕ್ಕದ ರಾಜ್ಯದ್ದು ಚಿರಂಜೀವಿ ಬರಬೇಕಾಗತ್ತೆ, ಕಮಲ್ ಹಾಸನ್ ಬರಬೇಕಾಗತ್ತೆ, ಇವತ್ತೇನು ರಜನಿಕಾಂತ್ ಅಂಥವರೆಲ್ಲ ಒಡನಾಟ ಅಕ್ಷಯ್ ಇರಬೇಕು.
ಓಕೆ ಹ್ಞೂ ಎಸ್ ಮಾತಾಡೋಣ. ಓಕೆ ಓಕೆ ಯಾಕೆ ಸರ್ ನಮ್ಮ ನಮ್ಮ ರಾಜ್ಯದಲ್ಲಿ ನಟ ನಟಿಯರು ಇಲ್ವಾ ಸರ್?
ಇವ್ರು ನಟ ನಟಿಯರು ಏನು ಅಷ್ಟೊಂದು ಪಂಚಿಲ್ಲ ಅವ್ರಿಗೆ, ಅವ್ರು ಬಂದರೆ ಅಷ್ಟು ಬೇರೆ ರಾಜ್ಯಗಳಿಗೆ ವಿಷ್ಣು ಸರ್ ಕರ್ನಾಟಕ ರತ್ನ ಕೊಟ್ಟರಲ್ಲ ಅಂತ ಇನ್ನೊಂದಷ್ಟು ಎತ್ತರಕ್ಕೆ ಪ್ರಚಾರ ಆಗುತ್ತೆ ಅಂತ ನನ್ನ ಭಾವನೆ ಸರ್.
ಓಕೆ ಹ್ಞೂ ಓಕೆ Okay okay.